ನಮಸ್ಕಾರ, welcome back to my cooking vlog. ಇವತ್ತಿನ ಕುಕ್ಕಿಂಗ್ ವ್ಲಾಗ್ನಲ್ಲಿ ನಾನು ತುಂಬಾ ಸಿಂಪಲ್ಲಾಗಿ ಎಲ್ಲರಿಗೂ ಇಷ್ಟವಾಗಿರೋವಂಥ ಬೇಳೆ ಟೊಮ್ಯಾಟೊ ಉಪ್ಸಾರು ಹೇಗೆ ಮಾಡೋದು, ಜೊತೆಗೆ ಮುದ್ದೆ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಸಹ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸಹ ಗಂಟಿರೋದಿಲ್ಲ ಈ ರೀತಿ ಮಾಡಿದ್ರೆ ಮುದ್ದೆ, ಬಿಗಿನರ್ಸ್ ಸಹ ಸುಲಭವಾಗಿ ಮಾಡ್ಬೋದು. ಮೊದಲಿಗೆ ಇಲ್ಲಿ ಬೇಳೆ ಟೊಮ್ಯಾಟೊ ಉಪ್ಸಾರಿಗೆ ನಾನು ಒಂದು ಮೂರು ಸ್ಪೂನ್ ಆಗುವಷ್ಟು ಬೇಳೆನ ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಉಪ್ಸಾರಾಗಿರೋ ಕಾರಣ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕೊಳ್ಳಿ, ಉಪ್ಸಾರು ತೆಳುವಾಗಿರಬೇಕಲ್ವ, ಹಾಗಾಗಿ ಇದಕ್ಕೆ ಒಂದು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿ ಈ ರೀತಿ ಬೇಳೆ ಜೊತೆಗೆ ಸೇರಿಸಿ, ಜೊತೆಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ವಿಸಲ್ ಬೇಳೆ ಚೆನ್ನಾಗಿ ಬೇಯೋವರೆಗೆ ಬೇಯಿಸಿಟ್ಕೊಳ್ಳಿ. ಈ ಕಡೆ ಉಪ್ಸಾರು ಖಾರ ಮಾಡಲಿಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಗೆ ಹುಣಸೆಹಣ್ಣು ಇವಿಷ್ಟು ಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ಬೇಯಿಸಿರೋವಂಥ ಹಸಿರು ಮೆಣಸಿನ್ಕಾಯಿನ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಬೇಡ, ಹಸಿರು ಖಾರ ನಮಗೆ ಎದೆ ಉರಿ ಬರುತ್ತೆ ಅನ್ನೋದಾದರೆ ಜೊತೆಗೆ ಸ್ವಲ್ಪ ಒಣಮೆಣಸಿನ್ಕಾಯಿನ ಹಾಕೋಬಹುದು. ಇವಾಗ ಬೇಳೆ ಚೆನ್ನಾಗಿ ಬೆಂದಿದೆ. ಬೆಂದಿರೋವಂಥ ಟೊಮ್ಯಾಟೊನ ಈ ರೀತಿ ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಅದನ್ನು ರಸ ತೆಗೆದು ಹಾಕಬೇಕು. ಹಾಗೆ ಹಸಿರು ಮೆಣಸಿನ್ಕಾಯಿ ಬೇಳೆ ಒಟ್ಟಿಗೆ ಬೇಯಿಸೋಕ್ಕೆ ಹಾಕಿದ್ನಲ್ಲ, ಅದನ್ನು ಇದು ಉಪ್ಸಾರು ಖಾರಕ್ಕೆ ಏನು ಮಸಾಲೆ ರೆಡಿ ಮಾಡಿಟ್ಕೊಂಡಿದ್ದೆ ಅದ್ರ ಜೊತೆಗೆ ಸೇರಿಸಿದ್ದೀನಿ. ಈ ಕಡೆ ಬೇಳೆನ ಚೆನ್ನಾಗಿ ಮಸ್ತ್ಕೋಬೇಕು. ಬೇಳೆ ಬೇಳೆ ಥರ ನಮಗೆ ಉಪ್ಸಾರಲ್ಲಿ ಸಿಗಬಾರ್ದು. ಹಾಗಾಗಿ ನೋಡಿ ಈ ರೀತಿ ಫೈನಾಗಿ ನಿಮಗೆ ಆಗ್ತಾನೇ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಕೊಳ್ಳಿ. ಆದರೆ ಚೆನ್ನಾಗಿ ಬೆಂದಿರಬೇಕು ಬೇಳೆ ಅಷ್ಟೇ. ಈ ಕಡೆ ಟೊಮ್ಯಾಟೊ ಸ್ವಲ್ಪ ತಣ್ಣಗಾಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ಟೊಮ್ಯಾಟೊ ಸಿಪ್ಪೆನ ತೆಗೆದು ಈ ರೀತಿ ಕೈನಲ್ಲೇ ಕಿವುಚಿ ರಸ ಹಾಕ್ತಾಯಿದ್ದೀನಿ. ಇದನ್ನು ಬೇಕಾದ್ರೆ ನೀವು ಮಿಕ್ಸರ್ ಜಾರಿಗೂ ಸಹ ಹಾಕ್ಬಿಟ್ಟು ಫೈನಾಗಿ ಪೇಸ್ಟ್ ಮಾಡಿ ಹಾಕ್ಬೋದು. ಬೇಳೆ ಟೊಮ್ಯಾಟೊ ಮಿಶ್ರಣನ ಬೇರೆ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಹೊತ್ತಿಗೆ ಮಾತ್ರ ಮಾಡ್ತಾ ಇರೋದು, ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ಉಪ್ಸಾರಿಗೆ, ಉಪ್ಸಾರು ಖಾರಕ್ಕೆ ನಾನು ಏನೇನು ಮಸಾಲೆ ತೋರಿಸಿದ್ನಲ್ಲ, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಬೇಯಿಸಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇವೆಲ್ಲನೂ ಹಾಕ್ಬಿಟ್ಟು ಹುಣಸೆಹಣ್ಣು ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಫೈನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಜಾಸ್ತಿ ದಿನ ಇಡಲ್ಲ, ಸೊ ಹಾಗಾಗಿ ನಾನು ಒಂದೇ ದಿನಕ್ಕೆ ಬೇಕಾಗಿರೋ ಅಷ್ಟೇ ನಾನು ಮಾಡ್ಕೊಂಡಿದ್ದಿದ್ದು. ಹಾಗಾಗಿ ಬೇಳೆ ಮಿಶ್ರಣದ ಜೊತೆಗೇ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ನಾನು. ನಮ್ಮನೆಯಲ್ಲಿ ಹೇಗೆ ಅಂದರೆ ನನ್ನ ಮಗ ಸ್ವಲ್ಪ ಖಾರ, ತುಂಬ ಖಾರ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ನೆಂಚ್ಕೊಳ್ಳೋದೇ ಇಲ್ಲ ಸೈಡ್ಗೆ ಹಾಕಿದ್ರೆ. ಹಾಗಾಗಿ ನಾನು ಈ ರೀತಿ ಉಪ್ಸಾರಿಗೆನೆ ಮಿಕ್ಸ್ ಮಾಡಿಬಿಡ್ತೀನಿ. ಇದು ಸಹ ಚೆನ್ನಾಗಿರುತ್ತೆ, ಒಂದು ಹೊತ್ತಿಗೆ ಮಾಡ್ತಾ ಇರೋದಲ್ವ, ಹಾಗಾಗಿ. ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು, ಹಾಗಾಗಿ ಬೇರೆ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಗಟ್ಟಿಯಾಗಿತ್ತು ಹಾಗಾಗಿ. ಇದನ್ನು ಜಸ್ಟ್ ಒಂದೇ ಒಂದು ಕುದಿ ಬರೋವರೆಗೆ ನಾವು ಕುದಿಸ್ಕೋಬೇಕು ಅಷ್ಟೇ. ಇದಕ್ಕೆ ಬೇರೆ ಏನು ಒಗ್ಗರಣೆ ಮಾಡೋದಾಗಲಿ ಏನೂ ಇಲ್ಲ, ತುಂಬ ಸಿಂಪಲ್ಲು. ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟಾಗಿದೆಯಾ ಅಂತ. ಖಾರ ಮಾತ್ರ ಸಕ್ಕತ್ತಾಗಿತ್ತು ಇದು.
ನೋಡಿ, ಈ ರೀತಿ ಒಂದು ಕುದಿ ಬಂದರೆ ಸಾಕು ಅಷ್ಟೇ. ಇವಾಗ ಉಪ್ಸಾರು ರೆಡಿಯಾಗಿದೆ. ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಸಖತ್ ಟೇಸ್ಟಿಯಾಗಿ ಹೆಲ್ದಿಯಾಗಿರುವಂಥ ಉಪ್ಸಾರು, ಟೊಮೆಟೊ ಬೇಳೆ ಉಪ್ಸಾರು ರೆಡಿ. ಇವಾಗ ನೆಕ್ಸ್ಟು ನಾನಿಲ್ಲಿ ಮುದ್ದೆಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ನಾನು ಈ ರೀತಿ ಮಾಡೋದು ಮುದ್ದೆ ಟ್ರೆಡಿಷ್ನಲ್ ಮೆಥಡ್ ಅಂತೂ ಅಲ್ಲ ಇದು, ನನಗೆ ಇದು ಈಸಿಯೆಸ್ಟ್ ಮೆಥಡ್ ಅಂತ ಅನ್ನಿಸ್ತು, ಹಾಗಾಗಿ ನಾನು ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಎರಡು ಕಪ್ ಆಗುವಷ್ಟು ನಾನು ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಐದರಿಂದ ಆರು ಕಾಳು ಆಗುವಷ್ಟು ಮಾತ್ರ ಉಪ್ಪನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ಅಂತೇನಿಲ್ಲ. ಈ ರೀತಿ ಉಪ್ಪನ್ನು ಹಾಕೋದ್ರಿಂದ ಗಂಟಾಗಲ್ಲ ಮುದ್ದೆ ಅಂತ ಹೇಳ್ತಾರೆ, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಒಂದು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಮೊದಲಿಗೆ ನೀರಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಒಂದು ಕುದಿ ಬರೋವರೆಗೆ ಈ ಕಡೆ ನಾನು ಎರಡು ಕಪ್ ನೀರಿಗೆ ಒಂದು ಕಾಲು ಅಳತೆ ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಎರಡು ಕಪ್ ನೀರಿಗೆ ಒಂದು ಕಾಲು ಅಳತೆ ಆಗುವಷ್ಟು ರಾಗಿ ಹಿಟ್ಟು ಬೇಕಾಗುತ್ತೆ. ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗುತ್ತೆ, ಆನಂತರ ಬೇಕಾದ್ರೆ ನಾವು ನೀರನ್ನು ಎಕ್ಸ್ಟ್ರಾ ಹಾಕೋಬೋದು. ಇವಾಗ ಈ ಕಡೆ ಗಂಜಿ ರೆಡಿಯಾಗಿದೆ, ಉಕ್ಕು ಬರ್ತಾ ಇದೆ. ಇದಕ್ಕೆ ಲೋ ಫ್ಲೇಮ್ ಮಾಡಿಬಿಟ್ಟು ನಾನು ಏನು ರಾಗಿ ಹಿಟ್ಟನ್ನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಮಧ್ಯಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತಾ ಇದ್ದೀನಿ ಫಸ್ಟೇ. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ನಿಮಗೆ ಯಾವ ಹದಕ್ಕೆ ಬೇಕು ಮುದ್ದೆ, ಸೊ ಕೆಲವರಿಗೆ ಸ್ವಲ್ಪ ತೆಳುವಾಗಿ ತಿಂತಾರೆ, ಕೆಲವ್ರಿಗೆ ಗಟ್ಟಿಯಾಗಿರಬೇಕು ಮುದ್ದೆ. ನಮ್ಮನೆಯಲ್ಲಿ ಸ್ವಲ್ಪ ಸಾಫ್ಟಾಗಿದ್ದರೆ ಮುದ್ದೆ ಇಷ್ಟಪಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಮೇಲ್ಗಡೆ ಹಿಟ್ಟು ಒಣಗಬಾರ್ದು ಅಂತ ಮೇಲ್ಗಡೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಅದು ರಾಗಿ ಹಿಟ್ಟು ಬೇಯಬೇಕು ಚೆನ್ನಾಗಿ. ಬೆಂದಿಲ್ಲ ಅಂದರೆ ನಮಗೆ ಲೂಸ್ ಮೋಷನ್ ಆಗೋದಂತೂ ಗ್ಯಾರಂಟಿ ರಾಗಿ ಮುದ್ದೆ ತಿಂದರೆ. ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ನೋಡಿ, ಸ್ವಲ್ಪ ನೀರು ಕೈ ಮಾಡಿಕೊಂಡು ಮುದ್ದೆನ ಮುಟ್ಟು ನೋಡಬೇಕು, ಕೈಗೆ ಅಂಟಬಾರ್ದು ನಮಗೆ ಮುದ್ದೆ, ಆ ರೀತಿ ಆಗಿದರೆ ಚೆನ್ನಾಗಾಗಿದೆ ಅಂತ. ಈಗ ಇನ್ನೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ನಾನು ಇದಕ್ಕೆ ತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಊಟದ ಜೊತೆ ಹಾಕ್ಕೊಳ್ಳೋದಾದರೆ ಹಾಗೆ ಹಾಕ್ಕೊಳ್ಳಿ, ನಾನಿಲ್ಲಿ ಮುದ್ದೆಗೇ ಮಿಕ್ಸ್ ಮಾಡಿಬಿಡ್ತೀನಿ ಯಾವಾಗ್ಲೂ. ಹಾಗಾಗಿ ಸ್ವಲ್ಪ ಶೈನಿ ಶೈನಿಯಾಗೂ ಬರುತ್ತೆ ಮುದ್ದೆ, ಚೆನ್ನಾಗಿ ಸಾಫ್ಟಾಗೂ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಒಂದು ಗಂಟಿಲ್ಲ ಮಾತ್ರ ಮುದ್ದೆ ಸೂಪರಾಗಿದೆ. ಇವಾಗ ಮುದ್ದೆ ಕಟ್ಕ ಕಟ್ಕೋತಾ ಇದ್ದೀನಿ. ಈ ರೀತಿ ಮುದ್ದೆ ಕಟ್ಟೋ ಕೋಲು ಮತ್ತು ಇದಿರುತ್ತಲ್ಲ, ಅದರಿಂದ ಸಹಾಯದಿಂದ ನೀಟಾಗಿ ರೌಂಡಾಗಿ ಬರುತ್ತೆ ಈ ರೀತಿ ಮುದ್ದೆ ಕಟ್ಟೋದು. ಬಿಸಿ ಇರುತ್ತೆ, ಹಾಗೆ ಕೈಗೆ ಅಂಟಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ನೀರು ಕೈ ಮಾಡಿಕೊಂಡು ಈ ರೀತಿ ಮುದ್ದೆನ ರೌಂಡಾಗಿ ಮಾಡಿ ಒಂದು ಹಾಟ್ ಬಾಕ್ಸ್ ಒಳಗೆ ಹಾಕಿಟ್ಕೋತಾ ಇದ್ದೀನಿ. ಸೇಮ್ ಮೆಥಡ್ ಈ ಸೈಜಿಂದು ಮೂರು ರಾಗಿ ಮುದ್ದೆ ಆಗಿದೆ, ಒಂದು ಕಾಲು ಕಪ್ ಅಳತೆ ರಾಗಿ ಹಿಟ್ಟಿನಲ್ಲಿ. ಇವಾಗ ನೋಡಿ ಸರ್ವ್ ಮಾಡ್ತಾ ಇದ್ದೀನಿ. ರಾಗಿ ಮುದ್ದೆ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಸಾಫ್ಟಾಗಿದೆ ಅಂತ. ಜೊತೆಗೆ ಬೇಳೆ ಟೊಮೆಟೊ ಉಪ್ಸಾರು. ಮನೆಯಲ್ಲಿ ಏನು ತರಕಾರಿ ಇಲ್ಲ ಅಂತ ಅಂದಾಗ, ಈರುಳ್ಳಿನೂ ಇಲ್ಲ ಅಂತ ಅಂದಾಗ ಇದು ಸಿಂಪಲಾಗಿ ಮಾಡ್ಕೊಬಿಡ್ಬೋದು. ಜೊತೆಗೆ ಸ್ವಲ್ಪ ನಾನು ಸೌತೆಕಾಯಿ ಅದು ಕೋಸಂಬರಿ ಸಹ ಮಾಡಿದ್ದೆ. ಸೊ ನೋಡಿ, ರಾಗಿ ಮುದ್ದೆ ಎಷ್ಟು ಸಾಫ್ಟಾಗಿ ಬಂದಿದೆ, ಒಂದು ಸಹ ಗಂಟಿಲ್ಲ. ಇದು ಟ್ರೆಡಿಷ್ನಲ್ ಮೆಥಡ್ ಅಲ್ಲ, ಈ ರೀತಿ ನಾನು ನೋಡಿ ಕಲ್ತ್ಕೊಂಡಿದ್ದು ಅಷ್ಟೇ. ಪ್ರಾಕ್ಟೀಸ್ ಮಾಡಿ ಮಾಡಿ ಆ ಮೆಥಡ್ ನನಗೆ ಸ್ವಲ್ಪ ಗಂಟುಗಳಾಗ್ತಾಯಿತ್ತು, ಹಾಗಾಗಿ ಇದನ್ನು ಟ್ರೈ ಮಾಡಿದೆ. ಫಸ್ಟೇ ಮಿಕ್ಸ್ ಮಾಡಿಬಿಟ್ಟು ಮಾಡೋದು ತುಂಬ ಈಸಿ ಅನ್ನಿಸ್ತು. ಸೊ ನಾನು ಇದೇ ಮೆಥಡ್ನ ಫಾಲೋ ಮಾಡಿಕೊಂಡು ಆವಾಗಲಿಂದ ಬಂದೆ. ನಿಮಗೂ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಖಂಡಿತ ತಿಳಿಸಿ.